ನಿಮಗೆ ನೈತಿಕತೆ ಇದ್ರೆ, ನೀವೇನಾದರೂ ನೈತಿಕತೆ ಇದ್ದಂಥ ರಾಜಕಾರಣಿಗಳು ಆಗಿದ್ರೆ ಬರ್ರಿ ಬೀದಿಗೆ. ಆ ಅಪಮಾನ ಅವಮಾನ ನಾನು, ನನ್ನ ಹೆಂಡತಿ, ನನ್ನ ಮಗ ಅನುಭವಿಸಿದೀವಿ. ಭ್ರಷ್ಟಾಚಾರದ ಆರೋಪ 1000 ಜನ ಮಾಡಲಿ, ನಾನೇನು ಅದಕ್ಕೆ 3 ಕಾಸಿನ ಕಿಮ್ಮತ್ತು ಕೊಡೋದಿಲ್ಲ. ನೀವು ಎರಡೂ ಪಕ್ಷದ ರಾಜಕೀಯ ನಾಯಕರುಗಳೇನಿದ್ರಿ ನಿಮಗೆ ನಾಚಿಕೆ ಆಗಲಿ ಅಂತ ಹೇಳ್ತೀನಿ. ರೈತರು ಬೀದಿಗೆ ಬರ್ತಾರೆ, ಬಹಳ ದೊಡ್ಡ ಚಳುವಳಿಯನ್ನ ಸರ್ಕಾರ ಎದುರಿಸ್ಬೇಕಾಗತ್ತೆ.
ಎಲ್ರಿಗೂ ನಮಸ್ಕಾರ. First View Kannada ಚಾನೆಲ್ಗೆ ಸ್ವಾಗತ. ನಾನು ಸೌಮ್ಯ hassan. ಇವರು ಒಂದು ಬಾರಿ ಪ್ರತಿಭಟನೆಗೆ ಕರೆ ಕೊಟ್ರೆ ರಾಜ್ಯದ ಹೆದ್ದಾರಿಗಳೇ ಬಂದ್ ಆಗ್ತಾ ಇತ್ತು. ರಾಜ್ಯದಲ್ಲಿರುವಂತಹ ಎಲ್ಲ ರೈತ ಸಂಘಟನೆಗಳು ಕೂಡ ಪ್ರತಿಭಟನೆಗೆ ಇಳಿತಾ ಇದ್ವು. ರಾಜ್ಯದಲ್ಲಿರುವಂತಹ 1,30,000 ಸಾರಿಗೆ ನೌಕರರನ್ನ ಪ್ರತಿಭಟನೆಯ ಮೂಲಕ ಹಿಡಿದಿಟ್ಟಿದ್ದಂತಹ ನಾಯಕರು kodihalli chandrashekar ಸರ್ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ಕಾರ ಸರ್, ಹೇಗಿದ್ದೀರಾ ಸರ್?
ನಮಸ್ತೆ ಅಮ್ಮ. ಚೆನ್ನಾಗಿದೆ.
ತುಂಬಾ ದಿನಗಳ ನಂತರ ನಿಮ್ ಜೊತೆ ಮಾತಾಡ್ತಾ ಇದ್ದೀನಿ, ನಿಮ್ಮನ್ನ ನೋಡ್ತಾ ಇದ್ದೀನಿ.
ಹೌದು,
ಏನ್ ಮಾಡ್ತಿದ್ದೀರಾ ಇವಾಗ? ಹೇಗಿದ್ದೀರಾ ಸರ್? ಹೇಗ್ ನಡೀತಾ ಇದೆ ಜೀವನ?
ಜೀವನ ಯಥಾ ಪ್ರಕಾರ ಮುಂದುವರಿತಾ ಇದೆ.
ಹ್ಮ್
ನಮ್ಮದು ಹೋರಾಟದ ಕ್ಷೇತ್ರ, ಎಲ್ಲ ಸಮಸ್ಯೆಗಳ ಜೊತೆಯಲ್ಲಿ ಹಾಗೆ ಮುಂದುವರಿತಾ ಬರ್ತಾ ಇದ್ದೀವಿ.
ಹ್ಮ್ ನೀವು ಒಂದು ಸಲ ಪ್ರತಿಭಟನೆಗೆ ಕರೆ ಕೊಟ್ರೆ ಎಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗ್ತಾ ಇತ್ತು ಅಂತ ಎಲ್ರಿಗೂ ಗೊತ್ತಿದೆ. ನ್ಯಾಷನಲ್ ಹೈವೇಗಳೆಲ್ಲ ಬಂದ್ ಆಗ್ತಾ ಇತ್ತು. ಎಲ್ಲ ರೈತ ಸಂಘಟನೆಗಳು ಕೂಡ ಒಂದೇ ಬಾರಿಗೆ ಪ್ರತಿಭಟನೆಯಲ್ಲಿ ಧುಮುಕ್ತಾ ಇದ್ವು. ಅದ್ರ ಜೊತೆಗೆ ತುಂಬಾ ಸದ್ದು ಮಾಡಿದಂಥದ್ದು KSRTC ನೌಕರರ ಈ ಒಂದು ಪ್ರೊಟೆಸ್ಟ್. ಯಾಕಂದ್ರೆ ರಾಜ್ಯದಲ್ಲಿರುವಂತಹ ಎಲ್ಲ ಬಸ್ಗಳನ್ನು ಬಂದ್ ಮಾಡಿ ಸಾರಿಗೆ ನೌಕರರನ್ನ 14 ದಿನಗಳ ಕಾಲ ಕೂರಿಸಿ ಸರ್ಕಾರದ ನೆಮ್ಮದಿಯನ್ನೇ ಹಾಳು ಮಾಡಿದಂತಹ ಪ್ರತಿಭಟನೆ ಅದು. ಅದಾದ್ಮೇಲೆ ನೀವು ಅಷ್ಟೊಂದೆಲ್ಲೂ ಕಾಣಿಸ್ಕೊತಾ ಇಲ್ಲ, ಯಾಕೆ?
ನಮ್ಮ ಚಟುವಟಿಕೆ ಯಾವುದೂ ನಿಂತಿಲ್ಲ, ಚಟುವಟಿಕೆ ಯಥಾ ಪ್ರಕಾರ ಮುಂದುವರಿತಾ ಇದೆ. ಅದೇ ರೀತಿಯಲ್ಲಿ ನಮ್ಮ ಎಲ್ಲ ಚಟುವಟಿಕೆಯಲ್ಲಿ ಭಾಗವಹಿಸುವ ನಮ್ಮ ಜನ ನಮ್ಮ ಬೆನ್ನಿಂದ ಇದ್ದಾರೆ. ಹಾಗಾಗಿ ಯಾವುದೂ ನಿಂತಿಲ್ಲ.
ಹ್ಮ್
ಆದರೆ ಮಾಧ್ಯಮದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಸುದ್ದಿ ಕಮ್ಮಿ ಆಗಿರ್ಬೋದು. ಅದಕ್ಕೆ ನಾನು ಕಾರಣ ಅಲ್ಲ, ನಿಮ್ಮಂಥ ಮಾಧ್ಯಮದವರೇ ಹೇಳಬೇಕು ಯಾಕೆ ಅಂತ.
ಹ್ಮ್ <laughs> ಇಲ್ಲ, ನೀವೇ ಯಾರಿಗೂ ಜನಗಳಿಗೆ ಸಿಗ್ತಾ ಇಲ್ವೇನೋ ಅನ್ನೋದು ಕೆಲವೊಬ್ಬರ ಪ್ರಶ್ನೆ ಸರ್.
ಇಲ್ಲ, ಹಾಗೇನಿಲ್ಲ.
ಹ್ಮ್
ನಾನು ಪ್ರತಿ ಹಂತದಲ್ಲೂ ಕೂಡ ಸಾರ್ವಜನಿಕರ ಎದುರು ಪ್ರತಿಭಟನೆಗಳಾಗಿರ್ಬೋದು, ಸರ್ಕಾರದ ಮೇಲೆ ಒತ್ತಾಯವನ್ನು ತರ್ತಕ್ಕಂಥದ್ದಿರ್ಬೋದು, ಎಲ್ಲದರಲ್ಲೂ ಸಕ್ರಿಯವಾಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈ ನಡುವೆ ಸಾರಿಗೆ ವಿಷಯ ಬಂದಾಗ ಒಂದಷ್ಟು ಕಾಲ ಮನಸ್ಸಿಗೆ ನೋವಾಗುವಂಥ, ಸ್ವಲ್ಪ ವೇದನೆ ಪಡುವಂಥ ಸನ್ನಿವೇಶ ಬಂದಿತ್ತು.
ಆಮೇಲೆ ನನಗೆ ಅನ್ನಿಸ್ತು, ನನ್ನ ಹೃದಯ ಸರಿಯಾಗಿರುವಾಗ, ಕ್ಲಿಯರ್ ಆಗಿರುವಾಗ, ನನ್ನ ಕೈ ಬಾಯಿ ಎಲ್ಲ ಶುದ್ಧವಾಗಿರುವಾಗ ಈ ಎಲ್ಲ ಆರೋಪಗಳಿಗೆ ನಾನ್ಯಾಕೆ ಯೋಚನೆ ಮಾಡಬೇಕು, ನಾನು ಇದಕ್ಕೆಲ್ಲ ಅಂಜಬಾರ್ದಂತ ಹೇಳಿ ನಾನು ನನ್ನ ಮಾಮೂಲಿ ಯಥಾ ಪ್ರಕಾರ ನನ್ನ ಚಟುವಟಿಕೆಯಲ್ಲಿ ನಾನು ತಜ್ಞನಾಗಿದೆ.
ಹ್ಮ್ ಓಕೆ, ಬೇಜಾರಾಯ್ತು ಅಂತ ಹೇಳಿದ್ರಿ, ಏನಕ್ಕೆ ಬೇಜಾರಾಯ್ತು ಸರ್? ಇವಾಗ ಹೇಗಿದ್ದೀರಾ? ಬೇಜಾರಿಂದ ಆಚೆ ಬಂದಿದ್ದೀರಾ?
ಬೇಜಾರು ಆಗುತ್ತಮ್ಮ, ಯಾಕಂದರೆ ಕಳ್ಳನಿಗೆ ಕಳ್ಳ ಅಂದರೆ ಅವನಿಗೇನೂ ನೋವಾಗಲ್ಲ. ಕಳ್ಳತನದಿಂದ ಪಾರಾಗದ ಹೆಂಗೆ ಅಂತೇಳಿ ಅವನು ಪ್ಲಾನ್ ಮಾಡ್ತಾನೆ. ಒಬ್ಬ ಪ್ರಾಮಾಣಿಕರಿಗೆ ಕಳ್ಳ ಅಂದಾಗ ಹತ್ತಾರು ನೋವುಗಳು ಆಗುತ್ತೆ. ಹಾಗೇನೆ ರಾಜಕಾರಣಿಗಳು ನಮ್ಮ ಮೇಲೆ ಯಾವುದೋ ರೀತಿಯಲ್ಲಿ ನಿಯಂತ್ರಣ ಮಾಡಕ್ಕೆ ಹೋಗಿ ಅವರು ರೌಡಿಗಳನ್ನು ಬಿಟ್ಟು ನಮ್ಮ ಮೇಲೆ ಗದ್ದಲ ಮಾಡಿಸುವಂಥ ಕೆಲಸವನ್ನು ಮಾಡ್ತಾರೆ.
ಹ್ಮ್
ಅದು ಎಲ್ಲ ಕಾಲಕ್ಕೂ ಯಶಸ್ವಿ ಆಗಲ್ಲ. ಅವ್ರಿಗೂ ಗೊತ್ತಾಗಿದೆ ಇದರಿಂದ ಸಾಧ್ಯ ಇಲ್ಲ ನಮ್ಮಂಥವ್ರನ್ನ ನಿಯಂತ್ರಣ ಮಾಡೋಕ್ಕೆ ಅಂತ ಹೇಳಿ ನಿರಾಶೆ ಆಗಿರೋದು ಅವರು. ಬಟ್ ಆದರೆ ಒಂದು ಮನಸ್ಸಿನ ಮೇಲೆ ನೋವು ಆಗಿತ್ತು. ಈಗ ಅದಕ್ಕೆಲ್ಲ ಏನು, ನಾನೇನು don't care. ಯಾಕಂದರೆ ಪ್ರಾಮಾಣಿಕವಾಗಿರುವವರೆಗೆ ನನ್ನ ಕೈ ಬಾಯಿ ಕಚ್ಚೆ ಎಲ್ಲ ಶುದ್ಧವಾಗಿರುವಾಗ ಯಾರು ಏನು ಮಾಡೋಕ್ಕಾಗುತ್ತೆ?
ಹ್ಮ್
ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ ನೋವು ಆಗುತ್ತೆ. ಆ ನೋವಿಂದ ಈಚೆಗೆ ಬಂದಿದ್ವಿ.
ಸಾರಿಗೆ ಮುಷ್ಕರಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಮೇಲೆ ಬಂದಂತಹ ಆರೋಪದ ಬಗ್ಗೆ ಏನ್ ಹೇಳ್ತೀರಾ ಸರ್?
ಆರೋಪ ಎಲ್ಲ ಶುದ್ಧ ಸುಳ್ಳು. ಆರೋಪವನ್ನು ಮಾಡಬೇಕು ಅಂತಾನೆ ಅಂದಿನ ಸರ್ಕಾರದವರು ನಡೆಸಿದಂಥ ಪ್ರಯತ್ನ ಏನಿದೆ ಆ ಪ್ರಯತ್ನದಲ್ಲಿ ಅವರು ವಿಫಲರಾದರು.
ಹ್ಮ್ ಹ್ಮ್
ಆದರೆ ಏನೋ ಪ್ರಚಾರ ಮಾಡಿ ಯಾವುದೋ TV ಚಾನಲ್ನ ಕ್ಲಿಪ್ಗಳನ್ನು ತಗೊಂಡು ಒಂದು 20 ಲಕ್ಷ ಟ್ರೋಲ್ ಮಾಡೋದ್ರ ಮೂಲಕ ಇಡೀ ನಾಡಿನ ತುಂಬ ಎಲ್ಲ ದೊಡ್ಡ ಪ್ರಚಾರ ಮಾಡಿದರು ಭ್ರಷ್ಟಾಚಾರದ ಆರೋಪ ಅಂತ ಹೇಳಿ.
ಹ್ಮ್ ಹ್ಮ್
ಅಲ್ಲಮ್ಮ, ನೀವೇ ಹೇಳಿ, 35 ಕೋಟಿಯನ್ನು ಕೊಡುವಂಥವ್ರು ಹಾಗೆ ಕೊಟ್ರ? ಅಥವಾ 35 ಕೋಟಿಯನ್ನು ಕೊಡುವಂಥವ್ರು ಅದಕ್ಕೆ ಯಾವುದಕ್ಕೂ ದಾಖಲೆ ಇರೋದಿಲ್ವಾ? ಯಾರು ಕೊಟ್ಟವರು, ತಗೊಂಡವರು, ಯಾರು ಬಂದರು ಹೋದ್ರು ಗೊತ್ತಿಲ್ವಾ? ಹಾಗೆ ಕೊಟ್ಟು ನೀವು ಸುಮ್ಮನೆ ಆಗ್ಬಿಟ್ರ ಸರ್ಕಾರದವರು?
ಹ್ಮ್
ಯಾವುದು ಡೆಲ್ಲಿಯಲ್ಲಿ ರೈತ ಚಳುವಳಿಯನ್ನ ನಾನು ನಿಮಗೆ ವಿತ್ಡ್ರಾ ಮಾಡಿಸ್ಬಿಡ್ತೀನಿ ಅಂತ ಹೇಳಿ ಪ್ರಧಾನಮಂತ್ರಿ ಕಡೆಯಿಂದ ಸುಮಾರು 3,000 ಕೋಟಿ ತಗೊಂಬಿಟ್ರು ಅಂತ ಹೇಳಿ ಆರೋಪ ಇದೆಯಲ್ಲ, ಇದು ಎಂಥ ಜೋಕ್ ಅಲ್ವಾ ಇದು?
ಇದು ಜೋಕ್ ಥರ ಕಾಣೋದಿಲ್ವಾ? ಅಲ್ಲ, ನಿಮಗೆ ಸಿಟ್ಟಿದ್ರೆ, ನಾನು ಅಪರಾಧಿಯಾಗಿದ್ರೆ ನಿಮ್ಮ ಯಾಕೆ ಪರಪ್ಪನ ಅಗ್ರಹಾರಕ್ಕೆ ಕಳ್ಸಕ್ಕಾಗ್ಲಿಲ್ಲ? ಯಾಕೆ ನಮ್ಮ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ಳಕ್ಕಾಗ್ಲಿಲ್ಲ? ನೀವು ಮಾಡಿದಂಥ ತಂತ್ರ ಕುತಂತ್ರ, ಆ ಚಳುವಳಿಯನ್ನ ಏನು ಬಗ್ಗು ಬಡಿಲಿಕ್ಕೆ ಮಾಡಿದಂಥ ಪ್ರಯತ್ನ ಏನೂ ಸಾಧ್ಯ ಆಗಲಿಲ್ಲ.
ಹ್ಮ್
ಅದಕ್ಕೇನೆ ಮೊದಲು ಡಿಸೆಂಬರ್ 10ರಿಂದ 4 ದಿವಸ ಇಡೀ ಸಾರಿಗೆ ಬಂದಾಗಿತ್ತು. ಆಮೇಲೆ ಏಪ್ರಿಲ್ 7ರಿಂದ 14 ದಿವಸ ನಿರಂತರವಾಗಿ ಬಂದಾಯಿತು.
ಹ್ಮ್ ಹ್ಮ್
ನಿಮ್ಮ ಕೈಲಿ ಕೂತ್ಕೊಂಡು ಒಂದು ಗಂಟೆ ಈ ಸಮಸ್ಯೆಯನ್ನ ಬಗೆಹರಿಸೋದಕ್ಕೆ ಈ ಥರದ ಪ್ರಯತ್ನ ಮಾಡೋಣ ಅಂತ ಹೇಳಿ ಕೂತ್ಕೊಂಡು ಮಾತಾಡೋದಕ್ಕೆ ನಿಮಗೆ ನೈತಿಕ ಶಕ್ತಿ ಇರಲಿಲ್ಲ ಸರ್ಕಾರಕ್ಕೆ.
ಹ್ಮ್
ನೀವು ಸೋತ್ರಿ. ನೀವು ಇಡೀ ಸಾರಿಗೆಯಿಂದ ಆದಂಥ ಅಪಮಾನವನ್ನ ತೀರಿಸ್ಕೊಳ್ಳಿಕ್ಕೆ ನಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡಿದ್ರಿ. ಇದು ನಿಮ್ಮ ನಾಚಿಕೆಗೇಡು, ನಿಮಗಾಗ್ಬೇಕಾದ ಅವಮಾನ. ಆದ್ರೆ ನನಗೇನು ಅವಮಾನ ಅಲ್ಲ.
ಏಪ್ರಿಲ್ 7ನೇ ತಾರೀಕು ಈ ಮುಷ್ಕರ ಮೊದಲು ಸ್ಟಾರ್ಟ್ ಆಗಿದ್ದು ಅಂತ ಅನ್ಸುತ್ತೆ ಅಲ್ವಾ ಸರ್? ಏಪ್ರಿಲ್ 7ಕ್ಕೆ ಮುಷ್ಕರ ಆರಂಭ ಆಯಿತು, 21ನೇ ತಾರೀಕು ತನಕ ಕಂಟಿನ್ಯೂ ಆಯಿತು
ಅಂದ್ರೆ ಇದು ಪ್ರಾರಂಭ ಆಗಿದ್ದು ಡಿಸೆಂಬರ್ 10ನೇ ತಾರೀಕು 2020, 4 ಡೇಸ್ ಆಯಿತು.
ಡಿಸೆಂಬರ್ನಲ್ಲಿ. ಹೌದು,
ಆಮೇಲೆ ನಾನೇ ಅದಕ್ಕೆ ಗಡುವು ಕೊಟ್ಟೆ, ಒಂದು 3 ತಿಂಗಳು ನೀವು ಅದೇನೋ ಒಂದು ರೈಟಿಂಗಲ್ಲಿ ಕಳಿಸಿದ್ರು, ನಾವು 6th pay commission ಜಾರಿಗೊಳಿಸ್ತೀವಿ, ಇನ್ನು ಉಳಿಕೆ 9 ಡಿಮ್ಯಾಂಡ್ಗಳು ನಾವು ಒಪ್ಪಿದ್ದೀವಿ ಅಂತ ಹೇಳಿ.
ಕರೆಕ್ಟು. ಹ್ಮ್
ಆಯಿತು, ನೀವು ಡಿಸೆಂಬರ್ ಏಪ್ರಿಲ್ವರೆಗ ಕಾಲಾವಕಾಶ ತಗೊಂಡು ನಿಮ್ಮ ಫೈನಾನ್ಷಿಯಲ್ಲು ಲೀಗಲ್ಲು ಎಲ್ಲ ಚೆಕ್ ಮಾಡ್ಕೊಂಡು ಜಾರಿಗೊಳಿಸಿ ಅಂತ ಹೇಳಿದ್ವಿ.
ಹ್ಮ್
ಅವ್ರು ಮಾಡದೇ ಇದ್ದಾಗ ಏಪ್ರಿಲ್ 7ನೇ ತಾರೀಕು ಮತ್ತೆ ಎರಡನೇ ಹಂತದ್ದು ಪ್ರಾರಂಭ ಆಗಿತ್ತು.
ಹ್ಮ್ ಹ್ಮ್ ಸರ್, ಆ ಟೈಮಲ್ಲಿ ಸಾರಿಗೆ ನೌಕರರೇ ನಿಮ್ಮನ್ನ ಬಂದು ಅಪ್ರೋಚ್ ಮಾಡ್ತಾರಂತೆ, ಸರ್ ನಾವು ಈ ಥರ ಪ್ರತಿಭಟನೆ ಮಾಡ್ತಾ ಇದ್ದೀವಿ, ನೀವು ಬಂದು ನಮ್ಗೆ ಸ್ವಲ್ಪ ಸಪೋರ್ಟ್ ಮಾಡಿ ಅಂತ. ನೀವು ಸಪೋರ್ಟ್ ಮಾಡೋದಕ್ಕಂತ ಹೋದ್ರಿ. 14 ದಿನಗಳ ಕಾಲ ಈ ಒಂದು ಪ್ರೊಟೆಸ್ಟ್ ನಡೀತು. ಮೆಜೆಸ್ಟಿಕ್ಗೆ ಯಾವಾಗಲೂ ಸರ್ಕಾರಿ ಬಸ್ಗಳು ಬರ್ತಾ ಇದ್ದಂಥವು ಎಲ್ಲೋ ಬೋರ್ಡ್ ವೆಹಿಕಲ್ ಬಂದು, TT ಬಂತು, ಆಟೋ ಬಂತು, ಗೂಡ್ಸ್ ಗಾಡಿ ಬಂತು, ಎಲ್ಲವೂ ಬಂದು ಮೆಜೆಸ್ಟಿಕ್ಕಲ್ಲೇ ನಿಂತ್ಕೊಂತು. ಓಡಾಡೋದಕ್ಕೆ ವೆಹಿಕಲ್ ಇರಲಿಲ್ಲ. ಎಲ್ಲ ನೌಕರರು ಕೂಡ ಪ್ರತಿಭಟನೆಗೆ ಇಳಿದ್ರು. ಸೊ ನೀವು ಮುಂದಾಳತ್ವ ವಹಿಸಿದಂತಹ ಆ ಒಂದು ಪ್ರತಿಭಟನೆ ಅಷ್ಟರ ಮಟ್ಟಿಗೆ ಸದ್ದು ಮಾಡ್ತು. ಆ ಪ್ರತಿಭಟನೆ ಬಗ್ಗೆ ಏನು ಹೇಳ್ತೀರಾ ಸರ್?
ನನ್ನ ಮೇಲೆ ಇಟ್ಟಂಥ ವಿಶ್ವಾಸಮ್ಮ, ನಾನು ಅವರ ಪ್ರತಿನಿಧಿಯಾಗಿ ನಿಂತು ಕೆಲಸ ಮಾಡಿದ್ದಕ್ಕೆ ನಾನು ಪ್ರಾಮಾಣಿಕವಾಗಿದ್ದೀನಿ.
ಹ್ಮ್ ಹ್ಮ್
ನನ್ನ ನಂಬಿಕೆ ಇಟ್ಟು ಕೆಲಸ ಮಾಡಿದ್ರಲ್ಲ, ಅವ್ರ ಬಗ್ಗೆ ನಾನು ಅತ್ಯಂತ ಗೌರವದಿಂದ ಕಾಣ್ತೇನೆ.
ಹ್ಮ್
ಯಾರೋ ಕೆಲವರು ಅಲ್ಲೊಬ್ಬ ಇಲ್ಲೊಬ್ಬ ಹಿಂಗೆ ಏನೋ ದಾರಿ ತಪ್ಪಿ ನಡೆದಿರ್ಬೋದು, ಅದನ್ನು ಎಲ್ಲದನ್ನೂ ಕೂಡ ಮಾನ್ಯ ಮಾಡಿ ಆ ಒಂದು ಹೋರಾಟವನ್ನು ಯಶಸ್ವಿಗೊಳಿಸಿದ್ವಲ್ಲ, ಅದ್ರ ಬಗ್ಗೆ ಹೆಮ್ಮೆ ಇದೆ.
ಹ್ಮ್
ನಾಳೆ ಕೂಡ, ನಾಳೆಯ ದಿನಗಳಲ್ಲೂ ಕೂಡ ಈ ಸರ್ಕಾರ ಅವತ್ತೇನು 6th pay commission ಜಾರಿ ಮಾಡ್ತೀವಿ ಅಂತ ಹೇಳಿ ಮಾತಿಕ್ಕದ್ರು.
ಹ್ಮ್.
ಇವತ್ತಿನ ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಇವತ್ತೂ ಕೂಡ ನಾವು ಏನು ಕಮಿಷನ್ ಏನಿದೆ, ಇವತ್ತಿಂದು 7th pay commission ಏನಿದೆ ಅದನ್ನು ಜಾರಿ ಮಾಡ್ತೀವಿ ಅಂತ ಅವ್ರ ಪ್ರಣಾಳಿಕೆಯಲ್ಲಿ ಹೇಳ್ಕೊಂಡಿದ್ದಾರೆ. ಅದನ್ನು ಮಾಡಿಲ್ಲ. ಈಗ ಕೂಡ ನಾನು ಸರ್ಕಾರಕ್ಕೆ ಹೇಳ್ತೀನಿ, ನೀವು ಕೊಟ್ಟ ಮಾತು ನಂಗೆ ನಡ್ಕೊಳ್ರಪ್ಪ, ಲಕ್ಷಾಂತರ ಜನ ನಿಮ್ಮ ಮೇಲೆ ಭರವಸೆ ಇಟ್ಕೊಂಡವ್ರೆ, ಅವ್ರಿಗೆ ಒಂದು ಚೂರು ಒಳ್ಳೇದಾಗಲಿ ಅಂತ ಹೇಳಿ ಸರ್ಕಾರಕ್ಕೆ ಈಗ ಕೂಡ ನಾನು ಡಿಮ್ಯಾಂಡ್ ಮಾಡ್ತೀನಿ.
ಸಾರಿಗೆ ನೌಕರರಿಗೆ ನ್ಯಾಯ ಒದಗಿಸ್ಬೇಕು ಅಂತ ಹೋದಂತಹ kodihalli chandrashekarಗೆ ಅನ್ಯಾಯ ಆಯ್ತಾ?
ಅನ್ಯಾಯ ಅಂದರೆ ಅಪಮಾನ ಮಾಡೋಕ್ಕೆ ಪ್ರಯತ್ನ ಮಾಡಿದ್ರು. ಅನ್ಯಾಯ ನನಗೇನು ಅದು ಅನ್ಯಾಯ ಅಂತ ಹೇಳಿ ಅನ್ಸೋದಿಲ್ಲ.
ಹ್ಮ್
ಅಪಮಾನ ಮಾಡಕ್ಕೆ ಬಂದು ಅವರು ವಿಫಲರಾದರು. ಆದರೆ ಪ್ರಾಮಾಣಿಕವಾಗಿರುವಂಥವನಿಗೆ ಸ್ವಲ್ಪ ನೋವು ಆಗೇ ಆಗತ್ತಲ್ಲ.
ಹ್ಮ್ ಹ್ಮ್ ಆ ಬೇಜಾರಿಂದ ಹೆಂಗ್ ಹೊರ್ ಬಂದ್ರಿ ಸರ್? ಹೆಂಗಿತ್ತು ಅವಾಗಿನ ಪರಿಸ್ಥಿತಿ? ಯಾಕಂದ್ರೆ ನೀವು ಬಂದ್ರಿ, ಪ್ರೊಟೆಸ್ಟ್ ಅಲ್ಲಿ ಕೂತ್ರಿ, ಎಲ್ರು ಪ್ರೊಟೆಸ್ಟ್ ಅಲ್ಲಿ ಭಾಗಿಯಾಗ್ತಾ ಇದ್ರು. ಕೆಲವೊಬ್ರು ಪ್ರಶ್ನೆ ಮಾಡ್ತಾ ಇದ್ರು, ರೈತ ಮುಖಂಡನಿಗೂ KSRTC ಸಿಬ್ಬಂದಿಗಳಿಗೂ ಏನು ಸಂಬಂಧ ಅಂತ ಪ್ರಶ್ನೆಗಳು ಬರ್ತಾ ಇತ್ತು. ಆದ್ರೂನು ಕೂಡ ನೀವು ಪ್ರತಿಭಟನೆಯನ್ನ ಕಂಟಿನ್ಯೂ ಮಾಡಿದ್ರಿ, ಭಿಕ್ಷೆ ಬೇಡದ್ರಿ, ಆ ಮೂಲಕ ಕೂಡ ಪ್ರತಿಭಟನೆಯನ್ನ ಮಾಡಿದ್ರಿ. ಅದೆಲ್ಲ ಆದ್ಮೇಲೆ ನಿಮ್ಮ ಮೇಲೆ ಒಂದ್ ದೊಡ್ಡ ಆರೋಪ ಬರುತ್ತೆ. ಆ ಆರೋಪ ಬಂದಾಗ ನಿಮ್ಮ ಮನಸ್ಥಿತಿ ಹೇಗಿತ್ತು ಸರ್?
ಈಗ ಪ್ರತಿಭಟನೆಯಲ್ಲಿ ಎಲ್ಲ ಸಕ್ರಿಯವಾಗಿ ಭಾಗವಹಿಸಿದರು, ಭಿನ್ನಾಭಿಪ್ರಾಯಗಳನ್ನು ಸೈಡಿಗಿಟ್ಟರು.
ಹ್ಮ್
ಯಾರೋ kodihalli chandrashekarಗೂ ಈ ಹೋರಾಟಕ್ಕೂ ಸಂಬಂಧ ಏನಂತೇಳಿ ಸರ್ಕಾರ ಏನು ಪ್ರಶ್ನೆ ಮಾಡ್ತಾ ಇತ್ತೋ ಅದೇ ಪ್ರಶ್ನೆಯನ್ನು ಬೇರೆ ಬೇರೆ ದಿಕ್ಕಿಂದಲೂ ಪ್ರಶ್ನೆ ಮಾಡಿದರು. ಅದು ಎಲ್ಲದರ ನಡುವೆ ನಾನು ಸಾರಿಗೆ ಸಂಸ್ಥೆಯ ಕೆಲಸಗಾರ ಅಲ್ಲ, ಸಾರಿಗೆ ಸಂಸ್ಥೆಗೆ ಸೇರಿದವನಲ್ಲ. ಆದರೆ ನಾನು ನನ್ನ ಹಿನ್ನೆಲೆ ಹೋರಾಟದ ಜೀವನದಲ್ಲಿ ರೈತರ ನಡುವೆ ಬಂದಂಥವನು, ರೈತನಾಗಿ ಆ ಒಂದು ಹಿನ್ನೆಲೆ ಇದ್ದ ಕಾರಣಕ್ಕೆ ಅವರು ಎಲ್ಲರೂ ಕೂಡ ಹೆಚ್ಚು ಕಡಿಮೆ ಸುತ್ತಿ ಬಳಸಿ ಎಲ್ಲ ಹಳ್ಳಿಗಾಡಿನ ರೈತರ ಮಕ್ಕಳೇ ಆಗಿದ್ದ ಕಾರಣಕ್ಕೆ ನಾನು ಆ ತಾತ್ಕಾಲಿಕವಾಗಿ ಆ ಚಳುವಳಿಗೆ ಬೆಂಬಲಿಸಕ್ಕೆ ಬಂದವನೇ ಹೊರತು ನಾನು ಲೀಡರ್ಶಿಪ್ ತಗೊಂಡು ಇದು ಮುನ್ನಡೆಸ್ಬೇಕು ಅಂತೇಳಿ ಬಂದವನಲ್ಲಮ್ಮ.
ಹ್ಮ್ ಹ್ಮ್
ಅವತ್ತೆ ನೀವೇ ನೋಡಿದಿರಿ, ಡಿಸೆಂಬರು ಏನು 10ನೇ ತಾರೀಕು ಪ್ರಾರಂಭ ಆಯಿತು, ನಾನು 1 ಗಂಟೆ ಅಷ್ಟೇ ಇರುವುದು ಅಂತೇಳಿ ಬಂದಿದ್ದು. ಕಾರ್ಯಕ್ರಮ ಪೊಲೀಸ್ನವರು ಅವತ್ತ ನಡೆಸ್ಕೊಂಡಂಥ ರೀತಿ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಆ ದಿನ ಎಲ್ಲ ನನ್ನ ಉದ್ದೇಶಿತ ಕಾರ್ಯಕ್ರಮವನ್ನು ಕೈಬಿಟ್ಟು ಆ ದಿನ ಎಲ್ಲ ಅವ್ರ ಜೊತೆನೇ ಇರಬೇಕಾಯ್ತು.
ಹ್ಮ್ ಹ್ಮ್
ಮತ್ತು ಆ ದಿನ ಆದಂಥ ಪರಿಣಾಮ ಏನಿತ್ತು, ಏನು ಇಡೀ ಸಾರಿಗೆ ಏನು ಎಂಪ್ಲಾಯೀಸ್ ಇದ್ದರು ಅವ್ರಿಗೆ ಆದಂಥ ಅಪಮಾನ ಅದನ್ನು ತೀವ್ರವಾಗಿ ಖಂಡನೆ ಮಾಡಿ ಮಾರನೇ ದಿನದಿಂದ ಏನು ಹೋರಾಟಕ್ಕೆ ಕರೆ ಕೊಟ್ವಿ, ಆ ಕರೆ ಕೊಟ್ಟ ಪರಿಣಾಮ ನಾನು ಅದಕ್ಕೆ ಬದ್ಧನಾಗಿ ನಿಲ್ಬೇಕಾಯ್ತು, ಬದ್ಧತೆಯನ್ನು ತೋರಿಸ್ಕೋಬೇಕಾಯ್ತು, ನನ್ನ ಕೆಲಸ ಅದು.
ಹ್ಮ್ ಹ್ಮ್
ಇದಾದ ಮೇಲೆ ಆರೋಪ ಬಂತು, ಆರೋಪ ಬರ್ತದೆ, ನನ್ನ ಮೇಲೆ ಮಾಡಿದ್ರು, ನನ್ನ ಮನೆ ಮೇಲೆ ದಾಳಿ ಮಾಡ್ತಾರೆ ರಾಜಕಾರಣಿಗಳು ಕಳಿಸಿ, ಇದು ಎಲ್ಲದೂ ಕೂಡ ನಾನು ನೋಡಿದೆ. ಇದೆಲ್ಲ ಹೋರಾಟ ಮುಗಿದ ನಂತರ ನಡೆದಂಥ ಘಟನೆ ಇದು. ಸಾರಿಗೆಯ ಹೋರಾಟ ನಡೆಯುವಂಥ ಸಂದರ್ಭದಲ್ಲಿ ಇವರು ಮಾಡಿದಂಥ ಸರ್ಕಾರದವರು ನನ್ನ ಮೇಲೆ ಆರೋಪ ಮಾಡಬೇಕು, ಆ ಒಂದು ಏನೋ ಭ್ರಷ್ಟಾಚಾರದ ಆರೋಪದಲ್ಲಿ ನನ್ನ ತಗಲಾಕ್ಬೇಕು, ಅವಮಾನಗೊಳಿಸ್ಬೇಕು ಅನ್ನೋ ಪ್ರಯತ್ನ ಏನಿತ್ತು ಆ ಪ್ರಯತ್ನದಲ್ಲಿ ಅವರು ವಿಫಲರಾದರು.
ಹ್ಮ್ ಹ್ಮ್
ಆ ವಿಫಲರಾದ ಕಾರಣಕ್ಕೆ ಏನಾಯಿತು, ಇದು ಸುಮಾರು 6-7 ತಿಂಗಳು ಕಾಲ ಮುಂದುವರ್ಕೊಂಡ್ ಬಂತು. ಇದು ಯಾವುದೋ ಒಂದು ರಾಜಕೀಯ ತೀರ್ಮಾನವನ್ನ ಕೈಗೊಂಡು ರಾಜಕೀಯವಾದ ತೀರ್ಮಾನವನ್ನ ನಾವು ಕೈಗೆ ತಗೊಂಡ ಮೇಲೆ ಯಾವುದೋ ಪಕ್ಷದ ರಾಜಕಾರಣಿಗಳು ಡಿಪ್ರೆಸ್ ಆಗ್ತಾರೆ. ಇದರಿಂದ ನಾವು ರಾಜಕೀಯವಾಗಿ ಬರೋದ್ರ ಮೂಲಕ ನಮ್ಮ ರಾಜಕೀಯ ದಿವಾಳಿ ಆಗುತ್ತೆ ಅನ್ನೋ ಕಾರಣಕ್ಕೆ ನಮ್ಮ ಮೇಲೆ ಯಾವುದೋ ಚಾನಲ್ಗಳ ಮೂಲಕ ಅಪಪ್ರಚಾರ ಮಾಡಿಸುವಂಥದ್ದು, ಮತ್ತೆ ಯಾರೋ ಗೂಂಡಾ ಏನೋ ರೌಡಿ ಶೀಟರ್ಗಳು ಕರ್ಕೊಂಬಂದು ನಮ್ಮ ಮನೆ ಮೇಲೆ ದಾಳಿ ಮಾಡಿಸ್ತಕ್ಕಂಥದ್ದು, ಗೇಟು ಕೀಳ್ತಕ್ಕಂಥದ್ದು, ಗಾಡಿ ಇದು ನೇಮ್ ಪ್ಲೇಟ್ ಕೀಳೋದು, ಗೂಟ ಕಿತ್ತಾಕೋದು, ಕೋಳಿ ಮೊಟ್ಟೆ ಹೊಡೆಯೋದು ಇತ್ಯಾದಿಗಳನ್ನೆಲ್ಲ ಮಾಡಿದರು.
ಹ್ಮ್.
ಮಾಡಲಿ. ಆದರೆ ಇವತ್ತು ಕೂಡ ನಾನು ಎದೆ ತಟ್ಟಿ ಹೇಳ್ಕೊಂತೀನಿ, ನೀವೆಲ್ಲ ಮಾಡಿದ್ರಲ್ಲ ಬೃಹಸ್ಪತಿಗಳ, ನಾನು ಕರ್ನಾಟಕದ ಮಾಧ್ಯಮದ ಮುಂದೆ ಬಂದು ಕೂರ್ತೀನಿ. ನಿಮಗೆ ನೈತಿಕತೆ ಇದ್ರೆ, ನೀವೇನಾದ್ರೂ ನೈತಿಕತೆ ಇದ್ದಂತ ರಾಜಕಾರಣಿಗಳ ಆಗಿದ್ರೆ ಬರ್ರಿ ಬೀದಿಗೆ. ಭ್ರಷ್ಟಾಚಾರ ನೀವು ಪ್ರಚಾರ ಮಾಡಿದ್ರಲ್ಲ, ಟ್ರೋಲ್ ಮಾಡಿದ್ರಲ್ಲ, ಲಕ್ಷ ಲಕ್ಷಗಟ್ಲೆ ಇಡೀ ಕರ್ನಾಟಕದ ಜನರಿಗೆ ಮುಟ್ಟೋ ರೀತಿಯಲ್ಲಿ ಇದನ್ನ ಇಂಗ್ಲಿಷ್ನಲ್ಲಿ ತರ್ಜುಮೆ ಮಾಡಿ ಇದನ್ನ ದೇಶಾದ್ಯಂತ ಹರಡಿದ್ರಿ. ಆಮೇಲೆ ಕೆಲವರು ಇಂಟರ್ನ್ಯಾಷನಲ್ ಲೆವೆಲಲ್ಲಿ ನಮ್ಮ ಹೆಸರು ಇದ್ದ ಕಡೆ ಎಲ್ಲ ಪ್ರಚಾರ ಮಾಡಿದ್ರಿ. ನಿಮ್ ಎಲ್ರಿಗೂ ನಾನು ಆಹ್ವಾನ ಮಾಡ್ತೀನಿ, ಬನ್ನಿ ಕರ್ನಾಟಕದ ಮೀಡಿಯಾ ಮುಂದೆ ಕೂತ್ಕೊಳ್ಳೋಣ, ಕರ್ನಾಟಕದ ಜನ ನೋಡ್ಲಿ, ನೀವು ನನ್ನ ಮೇಲೆ ಭ್ರಷ್ಟಾಚಾರದ ಆರೋಪ ಮಾಡ್ತಿರಲ್ವಾ, ನೀವು ನಮ್ಮ ಎದುರುಗಡೆ ಮಾಡಿ ಕರ್ನಾಟಕದ ಜನಕ್ಕೆ ತೋರಿಸಿ. ನೀವು ಅನ್ನನೇ ತಿನ್ನೋದಾಗಿದ್ರೆ ಬಂದು ಕುಂತು ಚಾಲೆಂಜ್ ಈ ಸ್ವೀಕಾರ ಮಾಡ್ರಿ, ಇಲ್ಲದೆ ಇದ್ರೆ ಬಾಯಿ ಮುಚ್ಕೊಂಡು ಹೆಂಗೆ ಈಗಿದಿರೋ ಹಂಗಿರಿ.